Vaishnavi Patel, Viraj Lavani, Yashoda Nair. As we have come to the end,
Respect is the highest form of appreciation.
To express our gratitude and honor our esteemed guest, we now proceed with the guest felicitation. I would like to call upon Assistant Teacher Mathematics, Mr. Savitri Siddhapur ma'am, to conduct felicitation program.
Minds and strengthens our values. You inspire us to walk the path of truth, discipline, and service. We humbly offer our heartfelt gratitude and respectfully felicitate you with. Give them a big round of applause. We are honored to felicitate our guest of honor.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನಮ್ಮ ಸ್ಟೈಲಲ್ಲಿ ಹೇಳಿದ್ರೇ ನೀವು ನಮಸ್ಕಾರ ಮಾಡೋದು. ನಾನು ಈ ಸೂಟು ಬೂಟು ಎಲ್ಲ ಹಾಕೊಂಡು, ನಾನು ಯಾವಾಗಲೂ ಒಂದು ಟೀ ಶರ್ಟು, ಒಂದು ಪ್ಯಾಂಟು ಅಷ್ಟೇ ಸರ್, ಚಪ್ಪಲಿ. ಈ ಸೂಟೆಲ್ಲ ಹಾಕ್ಕೊಂಡು ಒಂದು ವಿಡಿಯೋ ರೆಡಿ ಮಾಡಿ ನಾನು ಅಲ್ಲಿ ನಿಂತಿರ್ತೀನಿ, ಅದು ಮುಗೀತಿದ್ದಂಗೆ ಬರ್ತೀನಿ ಅಂತೆಲ್ಲ ಬಿಲ್ಡಪ್ ಕೊಟ್ಟು ಬಂದಮೇಲೆ 1 ಅವರ್ ಕೂರಿಸ್ಬಿಟ್ಟವ್ರು ಇಲ್ಲಿ. ಈ ಬಿಲ್ಡಪ್ ಎಲ್ಲ ಯಾಕೆ ಅಂದರೆ, ಬರಬೇಕು, ಅದೇನದು ಬರ್ರಂತ ಒಂದು ಏನು ಚುರುಮುರಿ ಬರ್ತದೆ, ಸೌಂಡ್ ಆಗುತ್ತೆ, ಬರಬೇಕು, ಒಂದು ಹಾಡು ಹೇಳ್ಬೇಕು, ಓ ಅನ್ನಿಸ್ಬಿಟ್ಟು ಹೋಗ್ಬಿಡ್ಬೇಕು. ಹೌದಾ ಅಲ್ವಾ? ಕೂರಿಸಿದ ತಕ್ಷಣ ಮುಖ ನೋಡ್ತಾ ಇರ್ತಾರೆ ಜನ, ಹಿಂಗೆ ಎಷ್ಟೊತ್ತು ನನ್ನ ಮುಖ ನೋಡ್ತಾರೆ. ಅದು ಈ ಕಡೆ ಜನ ಇದ್ದಾರಲ್ಲ, ನಾರ್ತ್ ಕರ್ನಾಟಕ, ಹುಬ್ಳಿ, ಧಾರವಾಡ, ಇದು ಮುದುಗಳೆಲ್ಲ, ಅವ್ರು ನಮ್ಮನ್ನು ನೋಡದೇ ಇದ್ರೆ ಮಾತ್ರ ಏ sadhukokila ಬರ್ತಾ ಇದ್ದಾನ್ರಪ್ಪ ಅಂತ ಹೇಳ್ತಾರೆ. ಒಂದು ಸಲಿ ನೋಡ್ಬಿಟ್ರ ಏ ಆ್ಯಪ್ ಸುಳಿ ಮಗ ಅನ್ಕೊಂಡು ಹೋಯ್ತಾ ಇರ್ತಾರೆ. ಆಗ್ಲೇ ಚಳಿ ಬಿಡಿಸ್ತಾವ್ರ ಅವರೆಲ್ಲ. ಹೌದನ್ರಮ್ಮ? ಹೌದು.
ನಾನು ಚಿಕ್ಕ ಹುಡುಗನಿದ್ದಾಗ ಸಣ್ಣ ಇನ್ಸಿಡೆಂಟು ಈ ಕಡೆ ಬಂದಿದ್ದೀನಿ ಸರ್. ನಮ್ಮ ತಾಯಿಯವರ ದೊಡ್ಡಣ್ಣ ಇಲ್ಲಿ ಯಾವುದೋ ಒಂದು ಹೊಲದಲ್ಲಿ ಈ ಬುಲ್ಡೋಸರ್ ಡ್ರೈವರ್ ಅಂತ ಸರ್, ಬುಲ್ಡೋಸರ್ ಮಟ್ಟ ಮಾಡೋಕ್ಕೆ ಡ್ರೈವರು. ನಮ್ಮಮ್ಮ ಏನು ಮಾಡಿದ್ರು, ಟ್ರೈನಲ್ಲಿ ನಮ್ಮ ತಂಗಿ ಸಣ್ಣ ಮಗು, 6 ತಿಂಗಳು ಮಗು, ನಾವೆಲ್ಲ ಚಿಕ್ಕ ಹುಡುಗರು, ಕರ್ಕೊಂಡು ಬೆಂಗಳೂರಿಂದ ಹೊರಟ್ಬಿಟ್ರೆ ನಮ್ಮ ಅಣ್ಣನ ನೋಡಬೇಕು ಮುದೋಳಲ್ಲಿದ್ದಾರೆ ಅಂತ. ಅಲ್ಲಿ ಟ್ರೈನಿಗೆ 5 ಅವರ್ ಕಾದ್ವಿ ಬೆಂಗಳೂರಲ್ಲಿ. ಆವಾಗ ಯಾವ ಟ್ರೈನು ಯಾವ ಟೈಮಿಗೂ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಇವತ್ತು ಹುಬ್ಳಿಗೆ ಹೋಗ್ಬೇಕು ಅಂದರೆ ಬೆಳಗ್ಗೆ 8 ಗಂಟೆ ಟ್ರೈನು, ಮಧ್ಯಾಹ್ನ 3 ಗಂಟೆಗೆ ಹೊರಟ್ರು ಹೊರಡ್ತು, ಇಲ್ಲಾಂದ್ರೆ ಮಾರನೇ ದಿನ ಹೊರಟ್ರು ಹೊರಡ್ತು, ಹಂಗಿದ್ದಿದ್ದ ಕಾಲ ಅದು. ಇಲ್ಲಿ ಬಂದ್ವಿ, ನೋಡಿದ್ರೆ ಊಟ ಸರ್, ಅದು ಉಳ್ಳಾಗಡ್ಡಿ ಒಂದು, ಕೊತ್ತಂಬರಿ ಸೊಪ್ಪು ಒಂದು, ಆಮೇಲೆ ಮೆಣಸಿನ್ಕಾಯಿಗೆ ಏನು ಹೇಳ್ತಾರೆ ಸರ್, ಮೆಣಸಿನ್ಕಾಯಿ ಒಂದು, ಜೋಳದ ರೊಟ್ಟಿ, ಇಷ್ಟೇ ಅವ್ರು ಕೊಡ್ತಿದ್ದಿದ್ದು ಊಟ ನಮಗೆ. ನಮ್ಮ ತಾಯಿ, ನಮ್ಮ ಸಣ್ಣ ಮಗು, ನಮ್ಮ ತಂಗಿ, ನಮ್ಮ ಮಗುಗೆ ಹಾಲು ಕುಡಿಸ್ಬೇಕಲ್ಲ, ಅವ್ರಿಗೆ ಏನಾಗೋಯ್ತು, ಓವರ್ ಖಾರ ಆಗೋಗಿ ನಮ್ಮ ಸಿಸ್ಟರು 3 ತಿಂಗಳು 6 ತಿಂಗಳು ಮಗು ಫುಲ್ಲು ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ ಸರ್. ನೀನು ಆ ಮಗು ಬದುಕೋದೇ ಇಲ್ಲ ಅಂತ ಆಗೋಯ್ತು. ಇಲ್ಲಿ ನಮ್ಮ ಮುದೋಳ ಹತ್ರನ ಹೇಳ್ತಾ ಇದ್ದೆ. ಯಾಕೆ ಇದನ್ನು ಹೇಳಿದೆ ನಿಮಗೆ ಅಂದರೆ, ಆಮೇಲೆ ನಾವು ವಾಪಸ್ ಕರ್ಕೊಂಡೋದ್ವಿ, ಟ್ರೈನ್ ಸಿಗಲಿಲ್ಲ. ಸುಮಾರು 2-3 ದಿನ ಆಗಿ ನಮ್ಮ ತಂಗಿ ಇನ್ನೇನು ತೀರೋಗ್ತಾಳೆ ಅನ್ನೋ ಪರಿಸ್ಥಿತಿ ಬಂತು. ಹೆಂಗೋ ದೇವ್ರ ಪುಣ್ಯ, ಯಾರ್ದು ಆಶೀರ್ವಾದ ಗೊತ್ತಿಲ್ಲ, ಬೆಂಗಳೂರಿಗೆ ಹೋದ್ಮೇಲೆ ಏನೋ ಮಾಡಿ ಅವಳನ್ನ ಬದುಕಿಸ್ಕೊಂಡ್ವಿ. ಯಾಕೆ ಹೇಳಿದೆ ಅಂದರೆ, ಅಂಥ ಬಿಸಿಲು, ಆ ಕಪ್ಪು ಮಣ್ಣು, ಅಂಥ ಮಣ್ಣಲ್ಲಿ ಇಲ್ಲಿ ಜನ ಹುಟ್ಟಿ ಒಂದು ರೂರಲ್ ಏರಿಯಾದಲ್ಲಿ ಒಬ್ಬರು ಕೂಡ ಕನ್ನಡ ಮಾತಾಡಲಿಲ್ಲ, ಎಲ್ಲರೂ ಇಂಗ್ಲೀಷು ಮಕ್ಕಳು ಎಲ್ಲರೂ. ಈ ಲೆವೆಲ್ಲಿಗೆ ಒಂದು ರೂರಲ್ ಏರಿಯಾದಲ್ಲಿ ಒಂದು ಶಾಲೆಯನ್ನು ಓಪನ್ ಮಾಡಿ ಈ ಲೆವೆಲ್ಗೆ ತಂದಿದ್ದಾರೆ. ನನಗೆ ಆಶ್ಚರ್ಯ, ಮಹದಾಶ್ಚರ್ಯ. ಅವ್ರಿಗೆ ಮೊದಲು ನಾವು thanks ಹೇಳಬೇಕು. ಈ ರೂರಲ್ ಏರಿಯಲ್ಲಿ ನಮ್ಮ ಈ ಬಡ ಜನರ ಮಧ್ಯೆ ಒಂದು ರೂರಲ್ ಎಜುಕೇಷನ್ ಅಂದರೆ CBSE ಲೆವೆಲಲ್ಲಿ ಎಜುಕೇಷನ್ ಕೊಡ್ತಾರೆ ಅಂದರೆ ಅವರು ಯಾರು ಸೃಷ್ಟಿ ಮಾಡಿದ್ರಲ್ಲ ಸರ್, ನಿಮ್ಮ ತಂದೆ ಸಂತೋಷ್ ಅವರೇ, ನಿಮ್ಮ ತಂದೆ ಇದ್ದಾರಲ್ಲ ಸರ್, ಅವರು ನನ್ನ ಪ್ರಕಾರ ದೇವ್ರ ಸಮಾನ. ಮೇಡಮ್ ಸ್ವಲ್ಪ ಈ ಕಡೆ ನೋಡಿ, ಪರವಾಗಿಲ್ಲ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನನ್ನ ಇಲ್ಲಿ ಕರೆಸಿದಂಥ ನಮ್ಮ ದ್ರಾಕ್ಷಾಯಿನಿ ಮಠಪತಿ ಪ್ರಿನ್ಸಿಪಲ್ ಅವರು, ಅವ್ರು ಎಷ್ಟು ನನ್ನ ಹಿಂದೆ ಬಿದ್ದರು ಅಂದರೆ, ಅಲ್ಲ ಹಂಗಲ್ಲ ಪ್ರಶ್ನೆ ಇಲ್ಲ, ಅವರು ಇಟ್ಟಿರೋ ಆ ಒಂದು ನನ್ನ ಮೇಲಿನ ಅಭಿಮಾನ ಇದೆಯಲ್ಲ, ಇವ್ರನ್ನ ಕರೆಸ್ಬೇಕು ಅಂತ, ಅದಕ್ಕೆ ನಿಮಗೆ ನಮಗೊಂದು ಧನ್ಯವಾದ ಮೇಡಮ್. ವೇದಿಕೆ ಮೇಲೆ ಬಂದಮೇಲೆ ಎಲ್ಲರನ್ನೂ ನೋಡೋ ಅವಕಾಶ ಕೊಟ್ಟರೆ, ಎಲ್ಲ ನಮ್ಮ ಸ್ವಾಮಿಗಳನ್ನ ಭೇಟಿ ಮಾಡೋಂಥ, ಇಲ್ಲೇ ನಮ್ಮ ಮಂಟೂರಲ್ಲಿ ನಾನು ಮಾಡಿರೋ ಫಿಲ್ಮ್ ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ ಮಾಡಿರುವಂಥ ಚಿತ್ರ ಇವತ್ತಿಗೂ ದಿವಸಕ್ಕೆ 4 ಶೋ ನಡೆಯುತ್ತೆ ಮಂಟೂರಲ್ಲಿ. ನೀವು ನೋಡಿರ್ತೀರ, ಅಲ್ಲಿ ಸಿದ್ಧಾರೂಢ ಬಗ್ಗೆ ನಡೀತಾ ಇರೋ ಸಿನಿಮಾ ನಾನೇ ಮಾಡಿರೋದು, ನಾನೇ ಖುದ್ದಾಗಿ ಶೂಟ್ ಮಾಡಿರೋದು. ಅದರಿಂದ ಸರ್ ಒಂದ್ಸಲಿ ನಾವು ಭೇಟಿ ಮಾಡೋಣ ಸರ್. ಮತ್ತೆ ವೇದಿಕೆ ಮೇಲಿರೋ ಎಲ್ಲರ ಹೆಸರು ಹೇಳೋಕ್ಕಾಗ್ತಾ ಇಲ್ಲ, ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ಬಿಡ್ತೀನಿ. ಸಿಗದೆ ಅರ್ಧ ಗಂಟೆ ಎಂಜಾಯ್, ಮನೆಗೆ ಹೋದ್ಮೇಲೆ ಬೀಗ ಹಾಕಿ ಹಾಕ್ತಾರೆ, ಹೌದಲ್ವಾ? ಏನ್ರಮ್ಮ ಲೇಟಾಗಿ ಬಂದಿದ್ದೀರಾ? Thank you. ಓಟ್ ಬನ್ನಿ. ಏ ನಾಯಿ ಮುಚ್ಚು ಬಾಯ್, ಬೇಗ ಹಾಕಿ. ಎಲ್ಲರೂ ಕೈ ಹಾಕ್ಬೇಕು. ಶ್ರೀರಂಗಪಟ್ಟಣ ಕಾವೇರಿ ಒಡ್ದಿ ಎರಡೋಳಾಗಿ ಪಟ್ಟು ಸುತ್ತಾರದೆ, ಶ್ರೀರಂಗಪಟ್ಟಣ ಕಾವೇರಿ ಒಡ್ದಿ ಎರಡೋಳಾಗಿ ಪಟ್ಟು ಸುತ್ತಾರದೆ, ಸಂಗಮದಲ್ಲಿ ಸೇರ್ಕೊಂಡ್ ಮಳ್ಳಿ ಮುದುಕೋದು ನಮ್ಗೆ ಜ್ಞಾನಕ್ ಪಂಜು. ಈಗಲ್ದಿದ್ರೇನ್ ಮುನ್ನ ಸೇರ್ತೀವಿ ನಂಜಿ, ಈಗಲ್ದಿದ್ರೇನ್ ಮುನ್ನ ಸೇರ್ತೀವಿ ನಂಜೆ, ನಿನ್ನ ನಟ್ಟಿ ಬೆಳಕಂಗಿದ್ದೆ ನಂಜೆ. ಹಗಲೋಡತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಲ್ಲೇ ಅಲ್ವಾ ನಂಜಿ. ಹಗಲೋಡತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಲ್ಲೇ ಅಲ್ವಾ ನಂಜಿ. ರಾತ್ರಿ ಬಿತ್ತು ಹಗಲೇ ಬಂತು, ಹೋಗೋದ್ ಮಳ್ಳಿ ಬರೋದಲ್ವಾ ನಂಜಿ.
ಸರ ಕೈ ಮಾಡ್ರಿ, ಕೈ ಹಿಡ್ಕೊಳತ್ತೆ.
ಆನಕ್ಕೆ ನನ್ ಜೀವ ಉಳಿಸೋ ನಂಜಿ. ನೋಡಿದ್ರಾ, ಇಷ್ಟೊತ್ತು ಎಲ್ಲ ಮಲಗ್ಬಿಡಿದ್ರು ಸರ್ ಹುಡುಗರು. ಏಯ್ ಕಲೆ ಇರದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕೊಡದ ತಲೆ ಇರುವ ತನಕ ಬರೀ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಮೋಹದ ಬಲೆಯಲ್ಲಿ ಅಲೆದಾಡುತ್ತಿರುವ ನನಗೆ ನಿನ್ನ ರೂಪದ ಬಲೆಯಲ್ಲಿ ಒಂದು ನೆಲೆ ಕೊಟ್ಟರೆ ನೀನು ಆ ಬಲೆಯಲ್ಲ ಕಾಂತ. ಕಾಂತ ಸಾಕ್ ಬಿಡ್ರಪ್ಪ, ಎಲ್ಲ ಚಳಿ ಆಗುತ್ತೆ. ಸರಿ ಸರ್, ನಿಮ್ಮ ಇನ್ನೂ ಮಾತಾಡೋರು ಇದ್ದಾರೆ, ಆಗಲಿ. ನಾನು ಹಾಡ್ಬಿಟ್ಟು ಹೊರ್ಟೋಗ್ಬಿಟ್ರೆ ನೀವೆಲ್ಲ ಎದ್ದು ಬಿಟ್ರು ಕಷ್ಟ. ಇನ್ನೊಬ್ರು ಯಾರ್ದು ಮತ್ತೆ ಮಾತಾಡಿದ ಮೇಲೆ ಸರ್ ನೀವು 20 ನಿಮಿಷನಾ, ಅದಕ್ಕೆ ಒಂದು 5 ಹಾಡ್ಬಿಟ್ಟು ಹೋಗ್ಬಿಡ್ತೀನಿ. ಎಲ್ರಿ? ಛೇ. ದಯವಿಟ್ಟು. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗಿಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನ್ನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿಹುದೋ ಅದು, ಎಂತಿಹುದೋ ಅದು, ನೋಡಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುಧಿ ತಾನಂತೆ. ಮುನ್ನೀರಂತೆ ಅಪಾರವಂತೆ ನೋಡಬಲ್ಲೆನೆ ಒಂದು ದಿನ. ಕೈಯೇ ಯಾರು ಮಲಗಂಗಿಲ್ಲ. ಮೇಡಮ್ ಹಾಡ್ತೀರಾ ನನ್ನ ಜೊತೆ ಒಂದ್ ಲೈನ್ ಇಲ್ವಾ? ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು. ಎಂದಿಗಾದರೂ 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 ಕಾಣದ ಕಡಲನು ಸೇರಬಲ್ಲೆ ನೀನು.
ಸೇರಬಲ್ಲೆ ನಿಮ್ಮನ್ನು ನೋಡಿ ಒಂದು ಸ್ಪಿರಿಟ್ ಅಲ್ಲಿ ಹಾಡಿದ್ದೀನಿ ಅಷ್ಟೇ. ಸಂಗೀತಕ್ಕೆ ಏನಿಲ್ಲ, ಸಾವಿಲ್ಲ, ಧರ್ಮ ಇಲ್ಲ, ಆಮೇಲೆ ಏನಂದ್ರೆ ಪಾಲಿಟಿಕ್ಸ್ ಇಲ್ಲ, ಏನಿಲ್ಲ. ಮ್ಯೂಸಿಕ್ is divine ಅಂತ ಅದಕ್ಕೆ ಹೇಳೋದು. ಸಂಗೀತಕ್ಕೆ ಕರಗದೇವ್ರೆ ಯಾರು ಇಲ್ಲ. ಈ ಹಾಡಿನ ಅರ್ಥನೂ ಅಷ್ಟೇ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಯಾರು, ಒಂದು ಸಣ್ಣ ತೊರೆ, ಅದು ಎಲ್ಲಿ ಹೊರಟೆ ಅಲ್ಲೇ ಒಣಗೋಗ್ಬೋದು. ಬಟ್ ಅದ್ರ ಆಸೆ ನಾನು ಕಡಲ್ನ ಸೇರ್ಬೇಕು ಅಂತ ಆ ಕನಸನ್ನು ಹೊತ್ಕೊಂಡು ಈ ಮಕ್ಕಳು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತ ಹೇಳ್ತಾ ಕರೆದಂತೆ ಎಲ್ರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ.
My name is Adya Sanmeshal and I am Ashoka Siddharthi. Today is our big day at RDS Vidyaniketana CBSE School, Mudalgi. We are all happy to be all here today. Yes, we have gathered here to see our singing talents. Get ready for lots of fun, laughter and amazing performances. Our first performance, our young from nursery. They are so excited to show you their special dance.
You feel it, you got it all, believe it. When you fall, get up, oh, oh, and if you fall, get up, eh, eh. Tsamina, mina, sangalewa, 'cause this is Africa. Tsamina, mina, eh, eh, waka, waka, eh, eh. Tsamina, mina, sangalewa, this time for Africa.